ಅಪಾರ ಮಳೆಗೆ ಬೆಳೆ ಹಾನಿ, ರೈತನ ಬದುಕು ಚಿಂತಾಜನಕ. Lingasuguru ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ರೈತರ ಸ್ಥಿತಿ, ಬಿತ್ತನೆ ಮಾಡಿದ ತೊಗರಿ, ಹತ್ತಿ ಮತ್ತು ಇನ್ನಿತರ ಬೆಳೆಗಳು ಇನ್ನೇನು ಬೆಳೆ ಬರುವ ಸಂದರ್ಭ ಮಳೆರಾಯನ ಆರ್ಭಟಕ್ಕೆ ತುತ್ತಾಗಿ ರೈತನ ಆಸೆಯೆಲ್ಲ ನಿರಾಸೆ ಆದಂತಹ ಸಂದರ್ಭ ರೈತ ಕಂಡಿದ್ದಾನೆ. ಸರ್ಕಾರದ ಆದೇಶದಂತೆ ತಾಲೂಕು ಆಡಳಿತ ಬೆಳೆ ಹಾನಿ ಪರಿಶೀಲನೆ ಶೀಘ್ರದಲ್ಲಿ ಮಾಡಿ ಸರ್ಕಾರಕ್ಕೆ ವರದಿ ನೀಡಿ ರೈತನ ಬೆಳೆ ಹಾನಿಗೆ ಸೂಕ್ತ ಪರಿಹಾರ ನೀಡಬೇಕು. ರೈತರು ಭೂಮಿ ಬಿತ್ತನೆಗೆ ಬೀಜ, ಗೊಬ್ಬರ, ಕೂಲಿಗಾರರಿಗೆ ಸಂಬಳ ಅಂತ ಹೇಳಿ ಸಾಕಷ್ಟು ಸಾಲವನ್ನ ಮಾಡಿರುವುದು ತಮಗೆಲ್ಲರಿಗೂ ಗೊತ್ತಿರುವ ವಿಚಾರ. ರೈತರು ಬೆಳೆ ಹಾನಿಗೆ ಮತ್ತು ಸಾಲದ ಬಾಧೆಗೆ ರೈತರು ಜೀವ ಕಳೆದುಕೊಂಡಿರುವುದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಆದ ಕಾರಣ ರಾಜ್ಯ ಸರ್ಕಾರ ಬೆಳೆ ಹಾನಿಗೆ ತುತ್ತಾದ ರೈತನ ಕಷ್ಟವನ್ನ ಸರ್ಕಾರ ಹೆಚ್ಚಿನ ಮಟ್ಟದಲ್ಲಿ ಪರಿಹಾರ ನೀಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಮಲಗಿಕೋಡ್ ಮಾಲಿ ಪಾಟೀಲ್ ರಾಂಪುರ್, ಜಿಲ್ಲಾಧ್ಯಕ್ಷರು ವೆಂಕಟೇಶ್ ಕೋಟ, ತಾಲೂಕು ಅಧ್ಯಕ್ಷರು ಅಂಬರೀಶ್ ಹಾಲಬಾವಿ, ಬಸವರಾಜ್ ವೆಂಕಟರೆಡ್ಡಿ, ಅಂಬರೀಶ್ ಸರ್ಕಾರ ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ. ವರದಿ ನಜೀರ್ ಅಹಮದ್ ಟೈಲರ್, Kanaka TV, Lingasugur.
Raichur ಜಿಲ್ಲೆ Lingasuguru ತಾಲೂಕಿನಲ್ಲಿ ಮುಂಗಾರು ಮಳೆ ವಿಪರೀತವಾಗಿರುವುದರಿಂದ ಸಾಕಷ್ಟು ರೈತರು ಬೆಳೆಗೆ ಹಾನಿಯಾಗಿದೆ.
ಜಗ್ಗಿ ಹೇಳ.
ಸಾಕಷ್ಟು ಎಕರೆ ಭೂಮಿ ಲಾಸ್ ಆಗಿರೋದ್ರಿಂದ ರೈತರು ಕಂಗಾಲಾಗಿದ್ದಾರೆ. ಎಲ್ಲಿ ಏನು ಮಾಡೋಕೆಂಬುದು ರೈತರಿಗೆ ದೋಸ್ತಿಲ್ಲ. ಹಾಗಾಗಿ ಸರ್ಕಾರದವರು ಈಗ ಬರಗಾಲ ವೀಕ್ಷಣೆ ಮಾಡಿದ ಸಿ ಎಮ್ನವರು ಯಾವ ಪ್ರದೇಶಕ್ಕೆ ಹಾನಿಯಾಗಿದೆ ಅದಕ್ಕೆ ಪರಿಹಾರ ಕೊಡಬೇಕಂತಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಸೂಚನೆ ಮೇರೆಗೆ ತಾಲೂಕು ಅಧಿಕಾರಿಗಳು ಒಂದು ಖುದ್ದಾಗಿ ರೈತರ ಭೂಮಿಗೆ ಪ ಭೇಟಿ ಕೊಟ್ಟು ಪರಿಶೀಲಿಸಿ ಪರಿಶೀಲಿಸಿ ಪರಿಶೀಲಿಸಿಕೊಂಡು ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಕೊಡಬೇಕಂತಂದು ಈ ಮುಖಾಂತರ ರೈತ ಸಂಘಟನೆ ಒತ್ತಾಟದ ಮುಖಾಂತರ ಇವತ್ತು ನಾವು ಸರ್ಕಾರಕ್ಕೆ ಕೇಳಿಕೊಳ್ಳುತ್ತೇವೆ.
ಈಗಾಗಲೇ ಮುಂಗಾರು ಬಿತ್ತನೆ ಮಾಡಿದಂಥ ರೈತರು ಆ ತೊಗರಿ ಮತ್ತು ಹತ್ತಿ ಮತ್ತು ಭತ್ತ ಸಾಕಷ್ಟು ಮಳೆಯಾಗಿ ಈ Lingasuru ತಾಲೂಕಿನಲ್ಲಿ ಸಂಪೂರ್ಣ ಬೆಳೆಗಳು ಇವತ್ತ ಹಾನಿಯಾಗಿ ಹೋಗಿದೆ. ಇವತ್ತ ರೈತರ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಬರ ಪರಿಹಾರ ವೀಕ್ಷಣೆ ಮಾಡಕ್ಕೆ ಬಂದಾಗ ಆ ರೈತರ ಹೊಲವನ್ನ ವೀಕ್ಷಣೆಯನ್ನು ಮಾಡಿ ಆ ತಾಲೂಕು ಆಡಳಿತಕ್ಕೆ ಸರಿಯಾಗಿ ಯಾರು ರೈತನ ಹೊಲವನ್ನ ಆ ಬೆಳೆ ಹಾನಿಯಾಗಿದೆ ಆ ರೈತನ ಹೊಲಕ್ಕೆ ವೀಕ್ಷಣೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಸರ್ಕಾರದವ್ರು ಮಾಡ್ತು ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ತಾಲೂಕು ಆಡಳಿತ ಸರಿಯಾಗಿ ಯಾರು ರೈತನ ಹೊಲ ತೊಗರಿ ಮತ್ತು ಹತ್ತಿ ಮತ್ತು ಭತ್ತ ಹಾಳಾಗಿದೆ. ಅದಕ್ಕೆ ಹೋಗಿ ಹೊಲಕ್ಕೆ ಹೋಗಿ ವೀಕ್ಷಣೆ ಮಾಡಿ ಜಿ ಪಿ ಎಸ್ ಮಾಡಿ ಆ ರೈತನಿಗೆ ಆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ತಾಲೂಕು ಆಡಳಿತ ಸಂಪೂರ್ಣವಾಗಿ ಮಾಡ್ದ ಮಾಡ್ಬೇಕಂತ ಹೇಳಕ್ ನಾನು ಬಯಸ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ, ಈಗಾಗಲೇ ರೈತರು ಬೀಜ ಗೊಬ್ಬರ ಸಾಲ ಸೂಲವನ್ನು ಮಾಡಿ ಒಂದು ಎಕರೆಕ್ಕೆ ಈಗ ಬೆಳೆ ಪರಿಹಾರ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಾಗ ಮಾತ್ರ ರೈತ ಉಳಿತಾನೆ. ಇಲ್ಲ ಅಂದ್ರೆ ಆ ರೈತನಿಗೆ ಬಹಳ ತುಂಬಾ ತೊಂದರೆ ಆಗುತ್ತೆ. ಒಂದು ವೇಳೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಹೆಸರಿನಲ್ಲಿ ಇವತ್ತ ರೈತರನ್ನ ದಿವಾಳಿ ಎಬ್ಬಿಸ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕೆ ಮುನ್ನೆಚ್ಚರಿಕೆವಾಗಿ ಸರ್ಕಾರ ಇವತ್ತ ರೈತನಿಗೆ ಆ ಒಂದು ಎಕರೆಗೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಪರಿಹಾರ ಕೊಟ್ಟಾಗ ರೈತ ಉಳಿಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಹೇಳಕ್ ನಾವು ಇಷ್ಟಪಡ್ತಾ ಇದ್ದೀವಿ.